Hi friends, welcome back to Nudi Jana YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಎಷ್ಟೋ ಜನ ಕಮೆಂಟ್ ಮಾಡ್ತಾ ಇದ್ರಿ gruhalakshmi ಯೋಜನೆ ಬಗ್ಗೆ, ಮೇಡಮ್ ನನಗೆ ಅಷ್ಟು ಕಂತು ಬಂದಿಲ್ಲ, ನನಗೆ ಇಷ್ಟನೇ ಕಂತು ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ಪ್ರಾಬ್ಲಮ್ ಹೇಳ್ತಾ ಇಲ್ಲ, ನೀವು ಬರೀ ಬಂದಿಲ್ಲ ಅಂತ ಹೇಳ್ತಿದ್ದೀರಾ. ಯಾಕೆ ಬಂದಿಲ್ಲ, ಮುಂಚೆ ಬಂದಿತ್ತಾ, ಸೊ ಎಷ್ಟನೇ ಕಂತಿಂದ ಸ್ಟಾಪ್ ಆಯಿತು, ಸೊ ಈ ರೀತಿ ನಿಮ್ಗೆ ಏನಾದರೂ ನಿಮ್ಮ ಡಾಕ್ಯುಮೆಂಟ್ಸಲ್ಲಿ ಏನಾದರೂ ತೊಂದರೆ ಇದೆಯಾ ಅಂತ ನಾನು ಕೇಳಿದ್ದೆ. ಸೊ ನೀವು ಅದನ್ನು ಹೇಳ್ತಾ ಇಲ್ಲ, ಬರೀ ಬಂದಿಲ್ಲ ಅಂತ ಮಾತ್ರ ಕಮೆಂಟ್ ಹಾಕ್ತಾ ಇದ್ದೀರಾ. ಸೊ ನಿಮ್ಮ ಪ್ರಾಬ್ಲಮನ್ನು ಹೇಳಬೇಕಾಗುತ್ತೆ. ಸೊ ಇಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದ್ದರೆ ಕರೆಕ್ಟ್ ಇದೆ ಅಂತ ಹೇಳಿ, ಇಲ್ಲಾಂದರೆ ಏನಾದರೂ ಮಿಸ್ಟೇಕ್ ಇದ್ದರೆ ಮಿಸ್ಟೇಕ್ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಸೊ ಈಗ ನೀವು ಆಲ್ರೆಡಿ ತಮ್ನಿಲಲ್ಲಿ ನೋಡಿರ್ತೀರಾ, ಅನ್ನಭಾಗ್ಯ ಫಲಾನುಭವಿಗಳಿಗೆ ಬಿಗ್ ಶಾಕ್ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಏನಪ್ಪಾ ಅಂತ ಹೇಳಿದ್ರೆ, ಇನ್ನು ಮುಂದೆ ಅಕ್ಕಿ ಬದಲು ಬೇರೆ ಧಾನ್ಯಗಳನ್ನ ಕೊಡ್ತಿದ್ದಾರೆ, ಓಕೆನಾ? ಸೊ ಹಾಗಾದ್ರೆ ಅವು ಯಾವ ಧಾನ್ಯಗಳನ್ನ ಕೊಡ್ತಿದ್ದಾರೆ ಮತ್ತೆ ಯಾಕೆ ಈ ಒಂದು ಯೋಜನೆಯನ್ನ ಜಾರಿಗೊಳಿಸ್ತಾ ಇದ್ದಾರೆ, ಹಾಗಾದ್ರೆ ಅಕ್ಕಿ ಕೊಡಲ್ವಾ ಇನ್ನು ಮುಂದೆ? ಸೊ ಏನ್ ನಡೀತಾ ಇದೆ ಸರ್ಕಾರದಲ್ಲಿ, ಇದೀಗ ಸಿಎಂ ಸಿದ್ದರಾಮಯ್ಯನವರು ಏನು ಕ್ರಮವನ್ನ ಜಾರಿಗೊಳಿಸಿದ್ದಾರೆ, ಸೊ ಏನನ್ನ ಮಹತ್ವವಾದ ಸೂಚನೆಯನ್ನ ಹೊರಡಿಸಿದ್ದಾರೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ, ಓಕೆನಾ? ಸೊ ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಓಕೆನಾ? ಸೊ ಮೊದಲಿಗೆ ಎಷ್ಟೋ ಜನ ಕಮೆಂಟ್ ಮಾಡ್ತಾ ಇದ್ರಿ, ಮೇಡಮ್ gruhalakshmi ಅಪ್ಡೇಟ್ ಕೊಡಿ, ಎಷ್ಟೋ ಜನರದ್ದು ಕ್ಯಾನ್ಸಲ್ ಮಾಡಿದ್ದಾರೆ, 2.3 ಲಕ್ಷ ಮಹಿಳೆಯರ ಒಂದು gruhalakshmi ಯೋಜನೆಯನ್ನ ರದ್ದು ಮಾಡಿದ್ದಾರೆ ಅಂತ ಎಲ್ಲ ಕಡೆ ನ್ಯೂಸ್ ಓಡಾಡ್ತಾ ಇದೆ. ಸೊ ನೀವು ಯಾಕೆ ಇನ್ನೂ ಅಪ್ಡೇಟ್ ಕೊಡ್ತಾ ಇಲ್ಲ ಅಂತ ಕೇಳಿದ್ರಿ. ಸೊ ಅದ್ರ ಬಗ್ಗೆನೂ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ, ಈ ಒಂದು ವಿಡಿಯೋ ಆದಮೇಲೆ ನೆಕ್ಸ್ಟ್ ವಿಡಿಯೋ ಅಪ್ಕಮಿಂಗ್ ವಿಡಿಯೋದಲ್ಲಿ ಅದೇ ಬರುತ್ತೆ. ಸೊ ಎಲ್ಲರೂ ಕೂಡ ಕಾಯ್ತಾ ಇರಿ, ಯಾರ್ದೆಲ್ಲ ಡಿಲೀಟ್ ಆಗಿದೆ ನೀವು ಕೂಡ ಚೆಕ್ ಮಾಡ್ಕೋಬೋದು, ಓಕೆನಾ? ಸೊ ಈಗ gruhalakshmi ಅಪ್ಡೇಟನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇದರಲ್ಲಿ ಅನ್ನಭಾಗ್ಯ ಯೋಜನೆ ರಿಲೇಟೆಡ್ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಈಗ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಅನ್ನಭಾಗ್ಯ ಯೋಜನೆಯಲ್ಲಿ ಇಷ್ಟು ದಿನ ನಮಗೆ 10 kg ಅಕ್ಕಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಜಾರಿಗೊಳಿಸಿದ್ರು. ಅಂದರೆ ಮೊದಲಿಗೆ ಸ್ಟಾರ್ಟಿಂಗಲ್ಲಿ ಏನು ಮಾಡಿದ್ರು, ಸೊ ಯೋಜನೆ ಜಾರಿಗೊಳಿಸುವ ಮುಂಚೆ ಏನು ಹೇಳಿದ್ರು, 10 kg ಅಕ್ಕಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಆದರೆ ಬರ್ಬರ್ತಾ ಏನು ಮಾಡಿದ್ರು, ಒಂದೆರಡು ಮೂರು ತಿಂಗಳು ಈ ರೀತಿ ಕೊಟ್ಟರು, ಅಂದರೆ ಅಕ್ಕಿಯನ್ನು ಕೊಟ್ಟರು. ಸೊ ಅದಾದ್ಮೇಲೆ ಏನು ಮಾಡಿದ್ರು, ನಮ್ಮ ಕಡೆ ಸ್ಟಾಕ್ ಇಲ್ಲ, ಅಕ್ಕಿ ಇಲ್ಲ, ಶಾರ್ಟೇಜ್ ಆಗ್ತಾ ಇದೆ, ಸೊ ನಾವು ಅದರಿಂದ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಅಮೌಂಟ್ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಅದೇ ಥರ ಅಮೌಂಟ್ 2-3 ತಿಂಗಳು ಹಾಕಿದ್ರು, ಒಂದು 5 ತಿಂಗಳು ಹಾಕಿದ್ರು, ಎಷ್ಟೋ ಜನಕ್ಕೆ ಬಂತು, ಎಷ್ಟೋ ಜನಕ್ಕೆ ಬರಲಿಲ್ಲ, ಎಷ್ಟೋ ಜನ ಅದರ ವಿರುದ್ಧವಾಗಿ ನಡ್ಕೊಂಡ್ರು, ಯಾಕೆ ಬರ್ತಾ ಇಲ್ಲ ಏನು ಅಂತ ಹೇಳ್ಬಿಟ್ಟು. ಸೊ ಅದೇ ಥರ ಏನು ಮಾಡಿದ್ರು, ಎಷ್ಟೋ ಜನಕ್ಕೆ ಹಾಕಲೇ ಇಲ್ಲ, ಒಂದು ಸ್ವಲ್ಪ ಜನಕ್ಕೆ ಬರಲೇ ಇಲ್ಲ ಅಮೌಂಟು. ಸೊ ಇನ್ನು ಸ್ವಲ್ಪ ಜನಕ್ಕೆ ಏನಾಯಿತು, ಬಂತು. ಸೊ ಇನ್ನೇನು ಮಾಡಿದ್ರು, ಅದನ್ನು ಅರ್ಧಂಬರ್ಧ ಹಾಕಿದ್ರು, ಅಲ್ಲಿಗೆ ಬಿಟ್ಬಿಟ್ರು. ಒಂದು 5-6 ತಿಂಗಳು ಹಾಕಿದ್ರೇನೋ ಅಷ್ಟೇ ನನಗೆ ಗೊತ್ತಿರೋ ಪ್ರಕಾರ, ಮುಂದೆ ಹಾಕಲೇ ಇಲ್ಲ. ಸೊ ಅದಾದಮೇಲೆ ಇಲ್ಲ ನಾವು 10 kg ಅಕ್ಕಿನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಅದೇ ಥರ ಕೊಡ್ತಾ ಇದ್ರು. ಸೊ ಈಗ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮ ಹತ್ರ 10 kg ಅಕ್ಕಿ ಕೊಡುವಷ್ಟು ಕೆಪಾಸಿಟಿ ಇಲ್ಲ. ಸೊ ಯಾಕಂದರೆ ನಿಮ್ಗೆ ಈಗಾಗಲೇ ಕೇಂದ್ರ ಸರ್ಕಾರದಿಂದ ಅಕ್ಕಿ ಬರ್ತಾ ಇದೆ. ಸೊ ನಮ್ಮ ರಾಜ್ಯ ಸರ್ಕಾರದಲ್ಲಿ ಅಕ್ಕಿ ಇಲ್ಲದೆ ಕಾರಣ ನಾವೀಗ ಏನು ಮಾಡಬೇಕು ಅಂತ ನಿರ್ಧಾರ ಮಾಡಿದೀವಿ ಅಂತ ಹೇಳಿದ್ರೆ ಅಂತ ಹೇಳಿಬಿಟ್ಟು CM ಸಿದ್ದರಾಮಯ್ಯವರು ಸುದ್ದಿಗೋಷ್ಠಿಯಲ್ಲಿ ಹೇಳಿರುವಂಥದ್ದು. ನಿನ್ನೆ ಸಭೆ ನಡೆದಿದೆ. ಸೊ ಆ ಒಂದು ಸಭೆಯಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಏನು ಚರ್ಚೆ ನಡೀತಾ ಇದೆ ಅಂತ ಹೇಳಿದ್ರೆ, ಸೊ ಇದು ಮಹತ್ವವಾಗಿ ಆಲ್ರೆಡಿ ಹೊರಡಿಸಿದ್ದಾರೆ, ಓಕೆನಾ? ಸೊ ಇದನ್ನ ಘೋಷಣೆ ಕೂಡ ಮಾಡಿಬಿಟ್ಟಿದ್ದಾರೆ. ಸೊ ಏನಪ್ಪಾ ಅಂತ ಹೇಳಿದ್ರೆ, ನಾವು 10 kg ಅಕ್ಕಿ ಬದಲು ಯಾವ ರೀತಿ ದುಡ್ಡು ಕೊಡ್ತಿದ್ವಲ್ವಾ, ಸೊ ಅದು ಕೂಡ ಕ್ಯಾನ್ಸಲ್ ಮಾಡಿದೀವಿ. ಈಗ ಅಕ್ಕಿ ಕೂಡ ಕ್ಯಾನ್ಸಲ್ ಮಾಡಿದೀವಿ. ಸೊ ನೀವು ಯಾವ ಪ್ರದೇಶದಲ್ಲಿ ಇರ್ತೀರಲ್ವಾ, ಸೊ ಆ ಪ್ರದೇಶದಲ್ಲಿ ಯಾವೆಲ್ಲ ಬೆಳೆಗಳನ್ನು ಬೆಳೀತಾರೆ, ಸೊ ಅದನ್ನ ನವಧಾನ್ಯಗಳಾಗಿ ನಾವು ನಿಮಗೆ ಕೊಡಬೇಕು ಅಂತ ಅನ್ಕೊಂಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಸೊ ಇದರ ಅರ್ಥ ಏನು ಅಂತ ಹೇಳಿದ್ರೆ, ನವಧಾನ್ಯಗಳಂತ ಹೇಳಿದ್ರೆ ನಿಮ್ಮ ಊರಲ್ಲಿ ಇನ್ ಕೇಸ್ ಜೋಳ ಆಗಿರಬಹುದು, ರಾಗಿ ಆಗಿರ್ಬೋದು, ಭತ್ತ ಆಗಿರಬಹುದು, ಗೋಧಿ ಆಗಿರ್ಬೋದು, ಸೊ ಏನು ಬೆಳೀತಾರಲ್ವಾ, ಸೊ ಅದನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ನಿರ್ಧರಿಸಿದೆ. ಸೊ ಫಾರ್ ಎಕ್ಸಾಂಪಲ್ ಈ ಸೈಡ್ ಬಂದರೆ, ಅಂದರೆ ಬೆಂಗಳೂರು, ಮಂಡ್ಯ ಈ ಕಡೆ ಎಲ್ಲ ಬಂದರೆ ಇಲ್ಲಿ ಜಾಸ್ತಿ ರಾಗಿ ಯೂಸ್ ಮಾಡ್ತಾರೆ, ಓಕೆನಾ? ಸೊ ರಾಗಿ ಬೆಳೆಯುವಂಥದ್ದು. ಸೊ ಇಲ್ಲಿನ ಪ್ರದೇಶದ ಜನರಿಗೆ ರಾಗಿ, ಬೇಳೆ ಈ ರೀತಿ ನವಧಾನ್ಯಗಳನ್ನು ಕೊಡುವಂಥದ್ದು. ಅದೇ ಥರ ಈ ಉತ್ತರ ಕರ್ನಾಟಕದ ಕಡೆ ಬಂದರೆ ಅಲ್ಲಿ ಏನು ಮಾಡ್ತಾರೆ, ಜೋಳ, ಸೊ ಈ ರೀತಿ ಬೇರೆ ಬೇರೆ ಬೇಳೆಗಳನ್ನು ಬೆಳೀತಾರಲ್ವ, ಸೊ ಅಲ್ಲಿ ಅದನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ನಿರ್ಧರಿಸಿದೆ, ಓಕೆನಾ? ಸೊ ಅದನ್ನು ಹೇಳಿದ್ದಾರೆ, ನಾವು ಬೇಳೆ, ಬೆಲ್ಲ, ಸೊ ಈ ರೀತಿ ಬೇರೆ ಬೇರೆ ವಸ್ತುಗಳನ್ನು ಕೊಡ್ತೀವಿ, ಆದರೆ ಅಕ್ಕಿಯನ್ನು ಕೊಡಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ನಿನ್ನೆ ದಿನ ಈ ಒಂದು ಆಜ್ಞೆಯನ್ನು ಹೊರಡಿಸಿದ್ದಾರೆ, ಓಕೆನಾ? ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಅಂದರೆ ಈ ರೀತಿ ಕೊಡೋದು, ನವಧಾನ್ಯಗಳನ್ನು ಕೊಡೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತಾ? ಅಂದರೆ ಕಾಳು ಕಡಿ ಒಂದು 18 ಸಾಮಾನುಗಳನ್ನು ಅವರು ಹೇಳ್ತಾ ಇದ್ದಾರೆ. ಸೊ ಅದರಲ್ಲಿ ಒಂದು 10 ಸಾಮಾನು ಅಥವಾ ಅದರಲ್ಲಿ ಒಂದು 7ರಿಂದ 8 ಸಾಮಾನಂತರೂ ಅವರು ಕರೆಕ್ಟಾಗಿ ಕೊಡ್ತೀವಿ ಅಂತ ಹೇಳ್ತಿರುವಂಥದ್ದು. ಸೊ ಇನ್ನೂ ಡಿಸೈಡ್ ಆಗಿಲ್ಲ ಎಷ್ಟು ಸಾಮಾನು ಕೊಡಬೇಕು ಅಂತ ಹೇಳ್ಬಿಟ್ಟು. ಸೊ ಅಂದರೆ ಸಾಮಾನು ಅಂತ ಹೇಳಿದ್ರೆ ಫಾರ್ ಎಕ್ಸಾಂಪಲ್ ಬೇಳೆ, ಬೆಲ್ಲ, ರಾಗಿ ಮತ್ತು ಜೋಳ, ಸೊ ಈ ರೀತಿ ಮನೆಗೆ ದಿನಬಳಕೆ ವಸ್ತುಗಳು ಏನು ಬೇಕು ಅಡುಗೆಗೆ, ಸೊ ಅದರಲ್ಲಿ ಒಂದು 5 ಅಥವಾ 8 ಪದಾರ್ಥಗಳನ್ನು ಕೊಡ್ತೀವಿ ಅಂತ ಹೇಳಿರುವಂಥದ್ದು, ಓಕೆನಾ? ಸೊ ಎಲ್ಲವನ್ನು ಕೂಡ ಅವರು ಡೀಟೇಲ್ ಆಗಿ ಇನ್ನೂ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಿನ್ನೆ ದಿನ ಇದಿಷ್ಟು ಚರ್ಚೆ ಆಗಿರುವಂಥದ್ದು. ಸೊ ಕೊಡ್ತೀವಿ ಅಂತ ಹೇಳಿಬಿಟ್ಟು, ಸೊ ನಿಮ್ಮ ಪ್ರದೇಶದಲ್ಲಿ ಏನು ನವಧಾನ್ಯಗಳನ್ನು ಬೆಳೀತಾರೆ ಅದನ್ನೇ ಕೊಡ್ತಾರೆ, ಓಕೆನಾ? ಸೊ ಅಲ್ಲಿ ಏನು ನೀವು ರೊಟ್ಟಿ ತಿನ್ನೋರಿಗೆ ರೊಟ್ಟಿ ಅಂದರೆ ಜೋಳ ಕೊಡುವಂಥದ್ದು, ಮುದ್ದೆ ತಿನ್ನೋರಿಗೆ ರಾಗಿ ಕೊಡುವಂಥದ್ದು, ಸೊ ಅದೇ ಥರ ಮಾಡ್ತಾರೆ, ಓಕೆನಾ? ಸೊ ಅದೇ ಥರ ಈ ರೀತಿ ಆಜ್ಞೆಯನ್ನು ಹೊರಡಿಸಿರೋದು. ನಿಮಗೆ ಅಕ್ಕಿನೇ ಬೇಕಿತ್ತಾ ಅಂದರೆ 10 kg ಅಕ್ಕಿನೇ ಬೇಕಾ, ಅಥವಾ ಏನು ಮೊದಲಿಗೆ ದುಡ್ಡು ಕೊಡ್ತಾ ಇದ್ರಲ್ವ ಅದು ಸರಿ ಇತ್ತಾ, ಅಥವಾ 10 kg ಅಕ್ಕಿ ಕೊಡೋದು ಸರಿ ಇತ್ತಾ, ಅಥವಾ ಈ ರೀತಿ ನವಧಾನ್ಯಗಳನ್ನು ಕೊಡೋದು ಸರಿ ಇದೆಯಾ? ಸೊ ಸರ್ಕಾರ ಈ ರೀತಿ ಬದಲಾಯಿಸ್ತಿರೋದಕ್ಕೆ ನಿಮ್ಗೆ ಏನು ಅನಿಸುತ್ತೆ, ಯಾವುದು ಕರೆಕ್ಟಾಗಿ ಕೊಡಬೇಕು, ಜನರಿಗೆ ಏನು ನೀಡಿದೆ ಅಂತ ಹೇಳ್ಬಿಟ್ಟು ನೀವು ಜನರು ಕಮೆಂಟ್ ಮಾಡಿ, ಓಕೆನಾ? ಸೊ ಈ ಒಂದು ವಿಡಿಯೋದಲ್ಲಿ ನಾನು ಹೇಳಿರೋದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ, ಯಾಕಂದರೆ ನಿಮ್ಮ ಕಮೆಂಟ್ಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಜನರ ತಲೆಯಲ್ಲಿ ಏನು ಓಡ್ತಾ ಇದೆ ಅನ್ನೋದು ಸರ್ಕಾರಕ್ಕೆ ತಿಳಿಬೇಕಾಗಿದೆ. ಸೊ ಹಾಗಾಗಿ ನಿಮ್ಗೆ ಏನು ಅನಿಸುತ್ತೆ ಅಂತ ತಪ್ಪದೆ ಕಮೆಂಟ್ ಮಾಡಿ, ಸರ್ಕಾರ ಏನು ಕೊಟ್ಟರೆ ಚೆನ್ನಾಗಿರುತ್ತೆ, ಏನು ಕೊಡಬೇಕು ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರೇನೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ನನ್ನ ಚಾನಲನ್ನು ನೋಡ್ತಾ ಇರಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ತೆ.